ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಕೊರಚರಪಾಳ್ಯ ಸರ್ಕಾರಿ ಶಾಲೆಗೆ ಶತಮಾನೋತ್ಸವದ ಸಂಭ್ರಮದ ಬಿಗ್ ಬ್ರೇಕಿಂಗ್ ನ್ಯೂಸ್. ಶಾಲೆಯ ಶತಮಾನೋತ್ಸವ ದೇವನಹಳ್ಳಿ ಹಬ್ಬವನ್ನಾಗಿ ಆಚರಿಸ್ತಾ ಇರುವ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ನಡೆಯುವ ಬಗ್ಗೆ ಸುದ್ದಿಗೋಷ್ಠಿ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಆಡಳಿತ ಮುಂಭಾಗದಲ್ಲಿರುವ ಕೊರಚರಪಾಳ್ಯ ಸರ್ಕಾರಿ ಶಾಲೆಗೆ ಶತಮಾನೋತ್ಸವದ ಸಂಭ್ರಮ ದೇವನಹಳ್ಳಿ ಹಬ್ಬವನ್ನಾಗಿ ಆಚರಿಸ್ತಾ ಇರುವ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ. ದೇವನಹಳ್ಳಿ ಪಟ್ಟಣದ ಕೊರಚರಪಾಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶತಮಾನೋತ್ಸವದ ಸಂಭ್ರಮ ಅಂಗವಾಗಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಗೌರವ ಅಧ್ಯಕ್ಷರಾದ ಸಿ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಹಳೆಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷರಾದ ಸಿ ಜಗನ್ನಾಥ್ ಮಾತನಾಡಿ, ಏಪ್ರಿಲ್ 12 ಶನಿವಾರ ಮತ್ತು 13 ಭಾನುವಾರದಂದು ಕೊರಚರಪಾಳ್ಯ ಸರ್ಕಾರಿ ಶಾಲೆಯು 1925ರಲ್ಲಿ ಪ್ರಾರಂಭವಾಗಿ 2025ನೇ ಸಾಲಿಗೆ 100 ವರ್ಷಗಳು ತುಂಬುತ್ತಾ ಇರುವ ಈ ಸುಸಂದರ್ಭದಲ್ಲಿ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಹಾಗೂ ಕುಟುಂಬದವರಿಂದ ಅಭ್ಯಾಸ ಮಾಡಿರುವವರು ಹಾಗೂ ಹಿತೈಷಿಗಳು ಮತ್ತು ಶಿಕ್ಷಣಾಸಕ್ತರು ಸೇರಿ ಶತಮಾನೋತ್ಸವ ಸಂಭ್ರಮವನ್ನ ದೇವನಹಳ್ಳಿ ಹಬ್ಬವನ್ನಾಗಿ ಆಚರಿಸುತ್ತಿರೋದ್ರಿಂದ ತಾವು ತಮ್ಮ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಭಾಗವಹಿಸಿ ಶಾಲೆ ಹಬ್ಬದ ಆನಂದವನ್ನ ತಮ್ಮ ಬಾಲ್ಯದ ಗೆಳೆಯರೊಂದಿಗೆ ಬೆರೆತು ಬಾಲ್ಯದ ಸವಿ ನೆನಪುಗಳನ್ನ ಹಂಚಿಕೊಂಡು ಸಂಭ್ರಮಿಸುವ ಅವಕಾಶ ಇದಾಗಿದೆ ಅಂತ ಹೇಳಿ ತಿಳಿಸಿದ್ರು. ಎಲ್ಲ ಹಳೆಯ ವಿದ್ಯಾರ್ಥಿಗಳ ಸಂಘದಲ್ಲಿ ಸದಸ್ಯತ್ವ ಪಡೆದಿರುವವರು ನಿಮ್ಮ ಅಕ್ಕಪಕ್ಕದ ವಿದ್ಯಾರ್ಥಿಗಳನ್ನ ಗುರುತಿಸಿ ಕಾರ್ಯಕ್ರಮಕ್ಕೆ ಕರೆತರಬೇಕು. ಶಾಲೆಗೆ ತನ್ನದೇ ಆದ ಇತಿಹಾಸವಿದೆ. ಈ ಶಾಲೆಯಲ್ಲಿ ಅಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಕಾರ್ಯಕ್ರಮ ಯಶಸ್ವಿಗೆ ಹಳೆಯ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಜವಾಬ್ದಾರಿಯನ್ನ ನೀಡಲಾಗಿದೆ. ಅದನ್ನು ಸಮರ್ಪಕವಾಗಿ ಪೂರ್ಣಗೊಳಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿ ತಿಳಿಸಿದ್ರು. ಕೊರಚರಪಾಳ್ಯ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಗೌರವ ಕಾರ್ಯದರ್ಶಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಪಿ ಗಂಗಾಧರಪ್ಪ ಮಾತನಾಡಿ, ಶಾಲಾ ವಾರ್ಷಿಕೋತ್ಸವ ಆಚರಣೆ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿಗಳನ್ನು ವಹಿಸಲಾಗಿದೆ. ಶಾಲೆಯ ಶತಮಾನೋತ್ಸವ ಸಂಭ್ರಮದಲ್ಲಿ ಮೊದಲನೇ ದಿನ ಹಲವಾರು ಗಣ್ಯರು ಪಾಲ್ಗೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ದಿವಂಗತ ಶ್ರೀ ಅಶ್ವಥ್, ಕಲಾಬಳಗದ ಸುನಿಲ್ ಮತ್ತು ತಂಡದವರಿಂದ ಜನಪದ ಗೀತೆ ಗಾಯನ, ರಸಮಂಜರಿ, ನಿವೃತ್ತ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ, ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಶ್ರೀನಿವಾಸ್ ರಾಗ ಮೆಲೋಡಿಸ್ ತಂಡದವರಿಂದ ವಾದ್ಯಗೋಷ್ಠಿ, ಗಣ್ಯ ವ್ಯಕ್ತಿಗಳು ಹಾಗೂ ದಾನಿಗಳಿಗೆ ಸನ್ಮಾನ ಸಮಾರಂಭ. ಎರಡನೆಯ ದಿನದಂದು ಹೊಸಹಳ್ಳಿ ಮಹಾದೇವ್ ಅವರ ಹಳ್ಳಿ ಜಾನಪದ ತಂಡದವರಿಂದ ಜನಪದ ಹಬ್ಬ, ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಶಿಕ್ಷಕರಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿದ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಹಾಗೂ ಸಮಾರೋಪ ಸಮಾರಂಭ ಇರಲಿದೆ. ಪ್ರತಿಯೊಬ್ಬರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿ ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕ ಶ್ರೀರಾಮಯ್ಯ, ಕೊರಚರಪಾಳ್ಯ ಶಾಲೆಯ ಮುಖ್ಯ ಶಿಕ್ಷಕ ಪುಟ್ಟಸ್ವಾಮಿ, ಪುರಸಭೆ ಅಧ್ಯಕ್ಷ ಡಿಎಂ ಮುನಿಕೃಷ್ಣ, ಹಳೆ ವಿದ್ಯಾರ್ಥಿಗಳಾದ ವೆಂಕಟೇಶ್, ಎಸ್ಆರ್ ರವಿಕುಮಾರ್, ಡಿಎನ್ ನಾರಾಯಣಸ್ವಾಮಿ, ಮುನಿರಾಜು, ಮದನ್ ಗೋಪಾಲ್, ಎಸ್ ವಿರೂಪಾಕ್ಷಯ್ಯ, ಮಲ್ಲಾರಿ ಕುಮಾರ್, ಮುತ್ತುರಾಜ್, ಶಾಮಣ್ಣ, ಶಾಲೆಯ ಸಹ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಹಾಜರಿದ್ದರು.
ಸಚಿವರು ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು, ಮತ್ತೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮಿನಿಸ್ಟ್ರು ಅಂದ್ರೆ ನಮ್ಮ ಮಧು ಬಂಗಾರಪ್ಪ ಅವರು, ಏನು ಶಾಲೆಗೆ ಸಂಬಂಧಪಟ್ಟಂತ ಅವರು ಮಂತ್ರಿಗಳಿರ್ತಾರೆ, ಅವರು ಕೂಡ ಬರೋದಕ್ಕೆ ಇಚ್ಛೆ ಪಟ್ಟವ್ರೆ. ಅದೇ ರೀತಿ ಕೂಡ ಇಲ್ಲಿ ಸ್ಥಳೀಯ ಎಂಪಿಗಳಾದಂತ ನಮ್ಮ ಸುಧಾಕರ್ ಸಾಹೇಬರು ಇವರೆಲ್ಲ ಬರ್ತಾ ಇದ್ದಾರೆ. ಇದ್ರ ಮಧ್ಯ ನಮ್ಮ ರವಿಯಣ್ಣವರು, MLC ರವಿಯಣ್ಣವರು, ಆಮೇಲೆ ರಾಮೋಜಿಗೌಡರು ಅವರು ಕೂಡ ಬರೋದಕ್ಕೆಲ್ಲ ಇಚ್ಛೆ ಪಟ್ಟವ್ರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಇನ್ನು ಬಹಳಷ್ಟು ಜನ ಈ ಫಿಲಮ್ ಆರ್ಟಿಸ್ಟ್ಗಳು ಕೂಡ ಬರುವಂತವ್ರು ಇದ್ದಾರೆ. ಆಮೇಲೆ ಫಿಲಿಂ ಪ್ರೊಡ್ಯೂಸರ್ ಕೂಡ ಬರೋರಿದ್ದಾರೆ. ಆದ್ರಿಂದ ನಾವು ಎಲ್ಲರಲ್ಲೂ ಮನವಿ ಮಾಡ್ಕೊಳೋದಿಷ್ಟೇನೆ, ಈ ಕಾರ್ಯಕ್ರಮವನ್ನ ಇಲ್ಲಿ ಯಾರು ಬರುವಂತವರು, ಇನ್ನು ಬರುವಂತವರಿಗೆ ಬಹಳಷ್ಟು ಜನ ಎಲ್ಲ ಪೇರೆಂಟ್ಸ್ಗೆ, ಮುಖ್ಯವಾಗಿ ನಾವಿಲ್ಲಿ ಓದಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಮನವಿ ಮಾಡ್ಕೊಳೋದಿಷ್ಟೇನೆ. ಮೊದಲನೇದಾಗಿ ನಾವಿಲ್ಲಿ ಓದಿರ್ತಕ್ಕಂಥ ಒಂದು ಸ್ಕೂಲು, ಈ ಸ್ಕೂಲಿಗೆ ಎಲ್ಲ ನಿಮ್ಮ ನಿಮ್ಮ ಮನೆಯ ಮಕ್ಕಳಿರ್ಬೋದು, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲರನ್ನೂ ಕರ್ಕೊಂಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ. ಯಾಕಂತಂದ್ರೆ ನಮ್ಗೆ ಈ ಸ್ಕೂಲು ಯಶಸ್ವಿಯಾಗಿ ನೀಟಾಗಿ ಕಟ್ಟಿಕೊಟ್ಟಿರೋದ್ರಿಂದ ಮೊದಲನೇದು ಅವ್ರಿಗೆ ಧನ್ಯವಾದಗಳು. ಯಾರಂತಂದ್ರೆ ನಮ್ಮ ಏರ್ಪೋರ್ಟ್ ಅಥಾರಿಟಿಯಿಂದ ಅವ್ರಿಗೆ ಧನ್ಯವಾದಗಳು. ನಾವು ಇವತ್ತು ಹೇಳ್ಬೇಕು, ಯಾವತ್ತು ಹೇಳ್ಬೇಕು. ಹಳೆ ಸ್ಕೂಲು ಹೆಂಗಿತ್ತು ಅಂತಂದ್ರೆ ನಮಗ್ ಮಾತ್ರ ಗೊತ್ತಿತ್ತು, ಈಗಿರತಕ್ಕಂಥವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಅದು 100 ವರ್ಷ ಹಿಂದೆ ಕಟ್ಟಿರ್ತಕ್ಕಂಥ ಕಟ್ಟಡ ಇದು. ದೇವನಹಳ್ಳಿ ನಗರದಲ್ಲಿ ಇದೇ ಮೊದಲನೇ ಕಟ್ಟಡ ಅಂತ ನಾವು ಕೂಡ ಅನ್ಕೊಂಡಿದ್ವಿ. ದೇವನಹಳ್ಳಿ ನಗರದಲ್ಲಿ ನಮ್ಮ ಚೌಕದಲ್ಲಿ ಗರ್ಲಿ ಸ್ಕೂಲ್ ಅಂತ ಒಂದಿದೆ. ಮೊನ್ನೆ ಮೀಟಿಂಗ್ ಮಾಡ್ಬೇಕಾದ್ರೆ ಅದಕ್ಕೂ ಕೂಡ 125 ವರ್ಷ ಆಯ್ತು ಅಂತ ಹೇಳಿ ಅಲ್ಲಿ ಕೆಲವರೆಲ್ಲ ಹೇಳಿದ್ರು. ಅದನ್ನು ಖುಷಿ ಆಯ್ತು ಕೂಡ. ದೇವನಹಳ್ಳಿ ನಗರದಲ್ಲಿ ಎಲ್ಲಿ ಏನೇ ಇರ್ಲಿ, ಯಾರೇ ಹೇಳಿ, ಅದಕ್ಕೆ ನಾವೆಲ್ಲ ಭಾಗವಹಿಸ್ತೀವಿ. ಅದು ಎಲ್ಲ ನಮ್ದು ಅಂತ ಹೇಳ್ಬಿಟ್ಟು ನಾವು ಭಾವಿಸ್ತೀವಿ. ಅದೇ ರೀತಿ ಕೂಡ ಎಲ್ಲ ಸ್ನೇಹಿತರು ಸೇರಿ ಇವತ್ತು ದೇವನಹಳ್ಳಿ ನಗರದಲ್ಲಿ ಯಾವುದೇ ಕಾರ್ಯ ಮಾಡಬೇಕಾಗಿದ್ರು, ದೇವರ ಕಾರ್ಯ ಇರಲಿ, ಯಾರೋ ಯಾವುದೇ ಎಂಥ ಕಾರ್ಯನೇ ಇರಲಿ, ಏನೇ ಮಾಡಬೇಕಾಗಿದ್ರು ದೇವನಹಳ್ಳಿ ನಗರದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಪಕ್ಷ ಭೇದವನ್ನು ಮರೆತು, ಆಮೇಲೆ ಬೇರೆ ಎಲ್ಲ ಸ್ನೇಹಿತರು, ಬೇರೆ ಎಲ್ಲರೂ ಅನ್ಯೋನ್ಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ಸಂತೋಷ ಆಗ್ತದೆ. ಯಾರಿಗೇನಾಗ್ತದೆ ಗೊತ್ತಿಲ್ಲ. ಅದೇ ರೀತಿ ಕೂಡ ಎಲ್ಲ ನಾವೆಲ್ಲ ಒಟ್ಟಿಗೆ ದೇವನಹಳ್ಳಿ ನಗರವನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡಿಕೊಂಡು, ನಾವು ಅದೇ ರೀತಿ ಕೂಡ ಇಲ್ಲಿ ಏನ್ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲೇ ಮಾಡ್ಬೇಕಾದ್ರೆ ನಾವು ಜೊತೆಯಲ್ಲಿ ಕೆಲಸ ಮಾಡ್ತೀವಿ, ಯಾವುದೇ ಕೆಲಸ ಆಗಲಿ ಅಂತೇಳಿ ನನಗೂ ಕೂಡ ಇಲ್ಲಿ ಮಾತಾಡೋ ಅವಕಾಶ ಮಾಡಿ.
ಈ 2 ದಿವಸಗಳಲ್ಲಿ ಏನು ಕೊಚ್ಚಪಾಳ್ಯ ಶಾಲೆ ಇದೆ, ಈ ಶಾಲೆಯ ಒಂದು ದೇವನಹಳ್ಳಿ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತ ಹಳೆ ವಿದ್ಯಾರ್ಥಿಗಳ ಆಸೆ. ಹಾಗಾಗಿ 2 ದಿನಗಳ ಕಾಲ ಇಲ್ಲಿ ಹಬ್ಬ. ಈಗ ನೀವು ನಿನ್ನೆ ಸಂಜೆ ಈಗ ಆಲ್ರೆಡಿ ಎಲ್ಲ ವಿದ್ಯುತ್ ದೀಪಾಲಂಕಾರವನ್ನ ತುಂಬಾ ಚೆನ್ನಾಗಿ ಶಾಲೆಯಲ್ಲಿ ಎಲ್ಲ ಮಾಡಿದ್ದಾರೆ. ಈಗಾಗಲೇ ಆಟೋ ಅನೌನ್ಸ್ಮೆಂಟ್ ಹೋಗಿದೆ. ಮತ್ತೆ 2 ದಿನಗಳ ಕಾಲ ವಿಶೇಷವಾದ ಬಂದವ್ರಿಗೆಲ್ಲರಿಗೂ ಕೂಡ ಅತಿಥಿ ಸತ್ಕಾರ ಅಂತೇಳಿ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಕೂಡ ಊಟವನ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಒಂದು ದಿವಸ ಹೋಳಿಗೆ ಊಟ, ಇನ್ನೊಂದ್ ದಿವಸ ಮುದ್ದೆ ಊಟ. 2 ದಿವಸ ಬಂದ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಂದು ಸಮಾರಂಭವನ್ನ ಸವಿಯುವುದರ ಜೊತೆಗೆ ಅವರು ಕೂಡ ಊಟ ಮಾಡಿ ತೃಪ್ತಿಯಾಗಿರ್ಬೇಕು ಅಂತ ಹೇಳಿ ಅದಕ್ಕೊಂದು ತಂಡವನ್ನ, ಊಟದ ತಂಡವನ್ನ ಮಾಡಿದ್ವಿ. ಅವರು ಕೂಡ ಎಲ್ಲ ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ವಿವಿಧ ತಂಡಗಳನ್ನ ರಚನೆ ಮಾಡಿದ್ವಿ. ಎಲ್ಲ ಹಳೆ ವಿದ್ಯಾರ್ಥಿಗಳು ಅವರೆಲ್ಲರೂ ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳಿ ಎಲ್ಲರೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಂದ ಗಣ್ಯಾತಿ ಗಣ್ಯರನ್ನ ಭಾವಿಸ್ತಕ್ಕಂಥದ್ದು ಸೇರಿ ಈ ಶಾಲೆ ಕಲಿಸಿರ್ತಕ್ಕಂಥ ಎಲ್ಲ ಪಾಠವನ್ನ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳು ಮಾಡ್ತಾರೆ. ಮತ್ತೆ ಹಳೆ ಶಾಲೆ ಹೇಗಿತ್ತು, ಈ ಶಾಲೆ ಹೇಗಿತ್ತು ಅಂತ ಬೇರೆ ಊರುಗಳಿಂದ ಈಗಾಗಲೇ ಪಬ್ಲಿಸಿಟಿ ಆಗಿರೋದ್ರಿಂದ ಬೇರೆ ಕಡೆಯಿಂದ ಪ್ರಪ್ರಥಮವಾಗಿ ಬಂದವ್ರಿಗೆ ಅವ್ರಿಗೆ ಬಹಳ ಒಂಥರ ರೋಮಾಂಚನ ಆಗುತ್ತೆ. ನಾವು ಶಾಲೆಯಲ್ಲಿ ಹಿಂದೆ ಕುತ್ಕೊಂಡಿರೋದು, ಅರ್ಧೋಗಿರೋ ಚಡ್ಡಿ ಹಾಕೊಂಡಿರೋದಿರ್ಬೋದು, ನೆಲದ ಮೇಲೆ ಕೂತಿರೋದಿರ್ಬೋದು, ಅಥವಾ ಉಪ್ಪಿಟ್ಟು, ಗೋಧಿ ಉಪ್ಪಿಟ್ಟು ತಿಂತಾ ಇರೋದಿರ್ಬೋದು, ಇವೆಲ್ಲ ಹಳೆ ನೆನಪುಗಳನ್ನ ಮೆಲ್ಕಾಕ್ತಕ್ಕಂತ ಒಂದು ಸಂಭ್ರಮ. ಹಾಗೆ ಹಳೆ ವಿದ್ಯಾರ್ಥಿಗಳು, ನಾವ್ ಯಾವ್ದೋ ಒಂದು ಕಾಲದಲ್ಲಿ ನಾವು ಓದಿರ್ತೀವಿ, ನಮ್ಮ ಸಹಪಾಠಿ ಇದ್ದಕ್ಕಿದ್ದಂಗೆ ಬರ್ತಾರೆ, 30 ವರ್ಷ 40 ವರ್ಷದ ಮೇಲೆ ಬರ್ತಾರೆ, ಅವಾಗೆಲ್ಲ ನಮಗೊಂಥರ ಖುಷಿ ಆಗ್ತದೆ. ಈ ತರ ಒಂದು ಹಳೆ ವಿದ್ಯಾರ್ಥಿಗಳ ಮಿಲನ ಮತ್ತೆ ಒಂದು ದೇವನಹಳ್ಳಿ ಹಬ್ಬ, ಇದನ್ನ ಒಂದು ಸಂಭ್ರಮಾಚರಣೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿರೋದ್ರಿಂದ ಇದನ್ನ ಬಹಳ ವಿಜೃಂಭಣೆಯಿಂದ ಇಡೀ ದೇವನಹಳ್ಳಿ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ದೇವನಹಳ್ಳಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಯಾವುದೇ ಹುದ್ದೆಗಳಲ್ಲಿ ಇದ್ರೂನು ಕೂಡ ಇಲ್ಲೆಲ್ಲ ವಿದ್ಯಾರ್ಥಿಗಳು, ನಾವೆಲ್ಲ ಶಾಲೆ ವಿದ್ಯಾರ್ಥಿಗಳು ಅನ್ನೋ ರೀತಿಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಸಹ ನಮ್ಗೆಲ್ಲರಿಗೂ ಹೆಮ್ಮೆ.
ಈ ಕಾರ್ಯಕ್ರಮದಲ್ಲಿ ಎಷ್ಟು ಹಳೆ ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಸರ್?
ಅದೇ ಈಗ ನಮ್ಮ ಅಂದಾಜು 2 ದಿವಸದ ಕಾರ್ಯಕ್ರಮ. ಬೆಳಿಗ್ಗೆ ಒಂದಷ್ಟು ಜನ ಬರ್ಬೋದು, ಮಧ್ಯಾಹ್ನ ಒಂದಷ್ಟು ಜನ ಬರ್ಬೋದು, ರಾತ್ರಿ ಒಂದಷ್ಟು ಜನ ಬರ್ಬೋದು, ನಾಳೆ ಮಧ್ಯಾಹ್ನ ಬರ್ಬೋದು. ಸೊ ಆಲ್ ಟುಗೆದರ್ ಎಲ್ಲ ಒಂದು 7ರಿಂದ 8 ಸಾವಿರ ಜನ ನಮ್ಮ ನಿರೀಕ್ಷೆ ಇದೆ. ಅಷ್ಟು ಜನ 2 ದಿವಸದಲ್ಲಿ ಅಷ್ಟು ಜನದ್ದು ಅಷ್ಟಕ್ಕೂ ಜನಕ್ಕೂ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇನ್ನು ಹೆಚ್ಚಿಗೆ ಬಂದ್ರೂ ಕೂಡ ವ್ಯವಸ್ಥೆಗೆ ಏನು ತೊಂದರೆ ಇಲ್ಲ, ಎಲ್ಲ ವ್ಯವಸ್ಥೆಗಳು ಆಗಿದಾವೆ. ಪೆಂಡಾಲು ಎಲ್ಲ ರೆಡಿ ಆಗ್ತಾ ಇದೆ. ಅಕಸ್ಮಾತ್ ಮಳೆ ಬರ್ಬೋದು ಅಂತ ಶೀಟ್ ಸೆಂಟ್ರಿಂಗ್ ಶೆಡ್ ಹೊಡಿಸಿ ಶೀಟ್ ಸೆಂಟ್ರಿಂಗ್ ಪೆಂಡಾಲ್ ಅನ್ನ ಹಾಕ್ಸ್ತಾ ಇದ್ದೇವೆ. ಆಮೇಲೆ ಅದೇ ರೀತಿ ಊಟದ ಇದಕ್ಕೂ ಕೂಡ ಪೆಂಡಾಲ್ ಅನ್ನ ಹಾಕ್ಸ್ತಾ ಇದ್ದಾರೆ. ಹಿಂಗೆ ಎಲ್ಲ ಬದಲಾವಣೆಗಳು ಸ್ವಲ್ಪ ಎಲ್ಲ ಆಗಿದಾವೆ. ಮತ್ತೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಪ್ರತಿಯೊಬ್ರು ಕೂಡ ಮೆಂಬರ್ ಆಗ್ಬೇಕು ಅಂತ ಒಂದ್ ಮಾಡಿದೀವಿ. ಅವ್ರು ನಾನು ಒಬ್ಬ ವಿದ್ಯಾರ್ಥಿ ಅಂತ ಒಂದ್ 500 ರೂಪಾಯಿ ಕೊಟ್ಟು ಒಂದು ಮೆಂಬರ್ ಆಗೋದು. ಆ ಮೆಂಬರ್ ಆಗಿದ ತಕ್ಷಣ ಅವ್ರಿಗೆ ಹಂಗೇನೆ ಸ್ಥಳದಲ್ಲಿಗೆ ಅವ್ರಿಗೊಂದು ಗುರುತಿನ ಚೀಟಿ ಮತ್ತೆ ಒಂದೊಂದು ಶಾಲೆದು ಒಂದು ಮೊಮೆಂಟ್, ಇವೆರಡು ಸ್ಪಾಟ್ ಅಲ್ಲೇ ಕೊಡೋದಕ್ಕೆ ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಅದಕ್ಕೂ ಟೀಮ್ ಎಲ್ಲ ಮಾಡ್ಕೊಂಡಿದೀವಿ. ಮತ್ತೆ ಹಲವಾರು ಜನ ಡೋನರ್ಸ್ ಇದ್ದಾರೆ. ಮತ್ತೆ ಅದ್ವಿತೀಯ ಸಾಧನೆಯನ್ನ ಮಾಡತಕ್ಕಂತ ಹಳೆ ವಿದ್ಯಾರ್ಥಿಗಳಿದ್ದಾರೆ. ಮತ್ತೆ ಈ ಸ್ಪೋರ್ಟ್ಸ್ ಅಲ್ಲಿ ಇಂಟರ್ನ್ಯಾಷನಲ್ ಅಲ್ಲಿ ಪ್ರತಿನಿಧಿಸತಕ್ಕಂತ ವಿದ್ಯಾರ್ಥಿಗಳಿದ್ದಾರೆ. ಮತ್ತೆ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥವ್ರು ಇದ್ದಾರೆ. ಆಮೇಲೆ ಅಧಿಕಾರಿಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳು ಇದ್ದಾರೆ. ಅಂತವ್ರನ್ನೆಲ್ಲರನ್ನೂ ಗುರುತಿಸಿ ನಾವು ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ. ಯಾರು ಹಳೆ ಟೀಚರ್ಸ್ ಯಾರಿದ್ದಾರೆ, ಆ ಟೀಚರ್ಸ್ ಯಾರು ಈಗ ಪಾಠ ಮಾಡಿ ರಿಟೈರ್ಡ್ ಆಗಿ ಉಳಿದಿದ್ದಾರೆ ಅಂತವ್ರಿಗೆಲ್ಲ ಸನ್ಮಾನ. ಯಾರು ಉಳಿದಿಲ್ಲ ಅವ್ರ ಮಕ್ಕಳಿಗೆ ಸನ್ಮಾನ, ಅವ್ರ ಮಕ್ಕಳನ್ನ ಗುರುತಿಸಿ ಅವ್ರನ್ನ ಕರ್ಕೊಂಡ್ ಬರ್ತಕ್ಕಂಥದ್ದು. ಈ ಶಾಲೆಯಲ್ಲಿ ಎಷ್ಟು ಜನ ಟೀಚರ್ಸ್ ಸೇವೆಯನ್ನ ಸಲ್ಲಿಸಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ. ಹಿಂಗೆ ಹತ್ತು ಹಲವು ಕಾರ್ಯಕ್ರಮಗಳು ಎಲ್ಲ ಹಳೆ ವಿದ್ಯಾರ್ಥಿಗಳು ತೀರ್ಮಾನ ಮಾಡಿಕೊಂಡು ಅದನ್ನ ಒಂದು ಇದ್ರ ಜೊತೆ ಒಳಗಡೆ ಆ ಕಾರ್ಯಕ್ರಮ ಮತ್ತೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಶ್ರೀನಗರ ಕಿಟ್ಟಿ ಅವರು ಫಿಲಂ ಹೀರೋ ಬರ್ತಾ ಇದ್ದಾರೆ. ಮತ್ತೆ ರಾಜಶೇಖರ್ ಫಿಲಂ ಡೈರೆಕ್ಟರ್ ಬರ್ತಾ ಇದ್ದಾರೆ. ಹಾಗೆ ಇವರು ಖ್ಯಾತ ಇವರು ನಿರ್ಮಾಪಕರು ಬರ್ತಾ ಇದ್ದಾರೆ. ಮತ್ತೆ ಸಾಹಿತಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಹಲವಾರು ಅವರು ಕೂಡ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಇರೋರು ಕೂಡ ಬರ್ತಾ ಇದ್ದಾರೆ ನಮ್ಮ ಇದ್ರ ಮೇಲೆ ಅಭಿಮಾನ ಇಟ್ಟು. ಮತ್ತೆ ಮಂತ್ರಿಗಳು, ಇಬ್ರು ಮಂತ್ರಿಗಳು ಬರ್ತಾ ಇದ್ದಾರೆ. ಅಷ್ಟು ಎಲ್ಲ ಬಹಳ ವಿಶೇಷ. ಮೂವರು ಮಂತ್ರಿಗಳು ಎಲ್ಲರನ್ನು ಕೂಡ ಈ ಶಾಲೆ ಬಗ್ಗೆ ಎಲ್ಲ ಹಿರಿಯರೆಲ್ಲ ತೀರ್ಮಾನ ಮಾಡಿ ಆ ಪ್ರತಿಯೊಬ್ಬರನ್ನು ಕೂಡ ಕರಿತಾ ಇದ್ದೀವಿ. ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಒಂದ್ 2 ದಿವಸ 3 ದಿವಸ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲೇ ಇರ್ಬೇಕು ಅಂತ ನಾವೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ತೀವಿ.
ಸರ್, ಈಗ ಶಾಲೆ ಕಾರ್ಯಕ್ರಮ ಏನೋ ಮುಕ್ತಾಯ ಆಗುತ್ತೆ. ತದನಂತರ ಕಾರ್ಯಕ್ರಮ ಆದ್ಮೇಲೆ ಈ ಶಾಲೆ ಅಭಿವೃದ್ಧಿಗೆ ನಿಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘ ಯಾವ ರೀತಿ ಸಹಕಾರ ಮಾಡ್ಕೊಂಡು ಹೋಗುತ್ತೆ ಅಂತ?
ಅದನ್ನ ಹಳೆ ವಿದ್ಯಾರ್ಥಿಗಳೆಲ್ಲ ಏನು ತೀರ್ಮಾನ ಮಾಡಿದ್ದಾರೆ ಅಂದ್ರೆ, ಈಗ 501 ರೂಪಾಯಿ ಏನು ಮೆಂಬರ್, ಈಗ ನಾವು ಇಷ್ಟು ಫಂಕ್ಷನ್ ನಡಿಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಬರ್ತದೆ. ಆ ಖರ್ಚನ್ನು ಕೂಡ ಎಲ್ಲ ವಾಲಂಟಿಯರ್ ಆಗಿ ಯಾರು ಒಬ್ಬರು 1 ಲಕ್ಷ, ಒಬ್ರು 50,000, ಒಂದ್ 25,000, 5,000, 10,000 ಈ ತರದೆಲ್ಲಾನು ಫಂಡ್ ಅನ್ನ ಆಲ್ರೆಡಿ ಒಬ್ರು 2 ಲಕ್ಷ ರೂಪಾಯಿ ಕೂಡ ಕೊಟ್ಟಿದ್ದಾರೆ. ಈ ತರದ ಒಂದು ಫಂಡ್ ಅನ್ನು ಕೂಡ ಮಾಡ್ಕೊಂಡು ಅದನ್ನ ಅಚ್ಚುಕಟ್ಟಾಗಿ 1 ರೂಪಾಯಿ ಕೂಡ ಮಿಸ್ಯೂಸ್ ಆಗದಾಗೆ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡೆಯುತ್ತೆ. ಈ 501 ರೂಪಾಯಿ ಏನು ಶಾಲಾ ವಿದ್ಯಾರ್ಥಿಗಳು ನಾನು ಶಾಲೆ ವಿದ್ಯಾರ್ಥಿ ಅಂತ ಹೇಳಿ ಕೊಟ್ಟಿರ್ತಾರೆ, ಅಂತದನ್ನ ಮಾತ್ರ ನಾವು ಶಾಲೆ ಫಂಡ್ಗೆ ಉಪಯೋಗಿಸಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಫ್ಯೂಚರ್ ವಿದ್ಯಾಭ್ಯಾಸಕ್ಕೆ ಮತ್ತೆ ಅವರ ಏನೋ ಒಂದು ಅವ್ರಿಗೇನೋ ತೊಂದರೆ ಆಯ್ತು, ಅವ್ರಿಗೇನಾದ್ರು ಒಂದಿರ್ಬೋದು, ಇಲ್ಲ ಮಕ್ಕಳಿಗೆ ಉತ್ತೇಜನ ಕೊಡುವಂಥದ್ದು ಇರ್ಬೋದು, ಇಲ್ಲ ಏನಾದ್ರು ಶಾಲೆಗೆ ಏನಾದ್ರು ಅಗತ್ಯವಾಗಿ ಬೇಕೇ ಬೇಕು, ಸರ್ಕಾರದಿಂದ ಕಾಯಕ್ಕಾಗಲ್ಲ ಅಂತ ಅಂದ್ರೆ ಆ ಫಂಡಲ್ಲಿ ತೆಗೆದು ಅದನ್ನು ಕೂಡ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಒಂದು ತೀರ್ಮಾನ ತಗೊಂಡು ಅದರಲ್ಲಿ ಮಾಡ್ತಕ್ಕಂಥದ್ದು. ಈ 501 ರೂಪಾಯಿ ಏನು ಕೊಡ್ತಾರೆ, ಅದನ್ನ ನಾವು ಶಾಲೆ ಅಭಿವೃದ್ಧಿಗೋಸ್ಕರನೇ ರಿಸರ್ವ್ ಮಾಡ್ಬೇಕು. ಅದು ಎಷ್ಟು ಜನ ಬರ್ಬೋದು? 1 ಲಕ್ಷ ಬರ್ಬೋದು, 2 ಲಕ್ಷ ಬರ್ಬೋದು, ಇಲ್ಲ 5 ಲಕ್ಷನೇ ಉಳಿಬೋದು, ಎಷ್ಟು ಜನ ಉಳಿಬೋದು, ಇನ್ನ ಜಾಸ್ತಿ ಉಳಿಬೋದು.
ಸರ್, ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಮಾಡಿ ಅವ್ರ ಕಡೆಯಿಂದ ಡೊನೇಷನ್ ತಗೊಂಡು ಈ ಬಡ ವಿದ್ಯಾರ್ಥಿಗಳು ಯಾರಿರ್ತಾರೆ ಅವ್ರಿಗೇನಾದ್ರು ಸಹಾಯ ಮಾಡುವಂಥದ್ದು, ಅವ್ರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಕೊಡುವಂಥದ್ದು, ಅವ್ರಿಗೆ ಮುಂದೆ ಓದಕ್ಕೆ, ಮತ್ತೆ ಏನಾದ್ರು ಅವ್ರಿಗೆ ಬುಕ್ಸ್ ತಗೊಳಂಥದ್ದು, ಮತ್ತೆ ಅವ್ರಿಗೆ ಸ್ಪೋರ್ಟ್ಸ್ ಇದರಲ್ಲಿ ಒಳ್ಳೆ ಒಂದು ಸ್ಟೇಟ್ ಲೆವೆಲ್ ಹೋದಾಗ ಅವ್ರಿಗೇನೋ ಹಣಕಾಸಿನ ಸಹಾಯ ಕೊಡುವಂಥದ್ದು, ಈ ತರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿಕೊಂಡು ಇದು ಏನ್ ಖರ್ಚು ವೆಚ್ಚಗಳು ಇದು ಬಿಟ್ಟು ಇದೇನಾಗುತ್ತೆ 15-20 ಲಕ್ಷ ರೂಪಾಯಿ ಖರ್ಚು ಬರ್ತದೆ ನಮ್ಗೆ ಈ ಕಾರ್ಯಕ್ರಮಕ್ಕೆ. ಅದು ಬಿಟ್ಟು ಎಲ್ಲ ಹಾಕೊಂಡಿದೀವಿ ಆ ಕಾರ್ಯಕ್ರಮಕ್ಕೆ ಅಂತ. ಅದು ಬಿಟ್ಟು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ಒಂದು 55,000 ರೂಪಾಯಿ ಹಾಕೊಂಡು ಫಂಡ್ ಮಾಡಿಕೊಂಡು ಅದು ಬ್ಯಾಂಕ್ ಅಲ್ಲಿ ಹಾಕಿ ಅದು ಬರೋ ಬಡ್ಡಿ ದುಡ್ಡಲ್ಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಯಾರಿಗೂ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ ಮುಂಚೆನೆ ನಾವು.
ಇದುವರೆಗೆ ಎಷ್ಟು ಸಹಾಯಧನ ಶೇಖರಣೆ ಆಗಿದೆ?
ಅಲ್ಲ, ಈ ಕಾರ್ಯಕ್ರಮಕ್ಕೆ ಅಂತ ಆಗಿದೆ, ಇನ್ನೂ ಲೆಕ್ಕ ಹಾಕಿಲ್ಲ.
ಕಾರ್ಯಕ್ರಮದಲ್ಲಿ.
ಈಗ ಸಹಾಯಧನ ಅಂತಂದ್ರೆ ಈಗ ಎಲ್ಲ ಸೇರಿ ಎಲ್ಲ ಏನು ಹಳೆ ವಿದ್ಯಾರ್ಥಿಗಳು ಎಲ್ಲ ಸ್ವಲ್ಪ ಎಲ್ಲ ಎಲ್ಲ
ಎಲ್ಲ ಸ್ಟೇಜು ಗೀಜು ಎಲ್ಲ ಹಳೆ ವಿದ್ಯಾರ್ಥಿಗಳು ಜೊತೆ ಒಪ್ಕೊಂಡಿದ್ದಾರೆ.
ಎಲ್ಲ ಸೇರಿ ಒಂದು 15ರಿಂದ 20 ಲಕ್ಷ ರೂಪಾಯಿ ನಾವು ಸಹಾಯಧನ ಬಂದಿದೆ.
ಬಂದಿದೆ.
ಅದು ಖರ್ಚೇ ಮಾಡ್ತೀವಿ ಎಲ್ಲ ಯಾರು
ಕಾರ್ಯಕ್ರಮಕ್ಕೆ ಖರ್ಚಾಗುತ್ತೆ 2 ಡೇಸ್.
ಅದಕ್ಕಿಂತ ಹೆಚ್ಚಾಗಿ ಈ ಸ್ಕೂಲು ಯಾವಾಗಲೂ ನಾವು ಇದು ಇನಾಗ್ರೇಷನ್ ಮಾಡ್ಬೇಕಾಗಿತ್ತು. ಹಿಂದೆ ಕೊರೋನಾ ಬಂತಲ್ಲ, ಇದು ತಾಲೂಕ್ ಆಫೀಸಲ್ಲಿ ನಾವೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡ್ತಾ ಇದ್ವಿ, ಏನು ಈ ತರ ಇನಾಗ್ರೇಷನ್ ಹೆಂಗ್ ಮಾಡಬೇಕು ಅಂತ. ಆವತ್ತು ಕೊರೋನಾ ಅವತ್ತು ಲಾಕ್.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.